ವಯಸ್ಸು ಸಂಬಂಧಿತ ಮ್ಯಾಕ್ಯುಲಾರ್ ಡಿಜನರೇಷನ್ ARMD ಬಗ್ಗೆ ತಿಳಿದುಕೊಳ್ಳಿ. ದೃಷ್ಟಿ ಹೇಗೆ ಕೆಲಸ ಮಾಡುತ್ತದೆ? ನಿಮ್ಮ ಕಣ್ಣುಗಳು ಬೆಳಕನ್ನು ಸೆರೆಹಿಡಿದು ನಿಮ್ಮ ಮೆದುಳಿಗೆ ಅರ್ಥವಾಗುವ ಚಿತ್ರಗಳಾಗಿ ಪರಿವರ್ತಿಸುತ್ತವೆ. ಬೆಳಕು ನಿಮ್ಮ ಕಣ್ಣಿಗೆ ಪ್ರವೇಶಿಸಿದಾಗ ಅದು ಕಾರ್ನಿಯಾ ಮತ್ತು ಲೆನ್ಸ್ ಮೂಲಕ ಹಾದು ಹೋಗುತ್ತದೆ. ಈ ಭಾಗಗಳು ಬೆಳಕನ್ನು ನಿಮ್ಮ ಕಣ್ಣಿನ ಹಿಂಭಾಗದಲ್ಲಿರುವ ರೆಟಿನಾದ ಮೇಲೆ ಕೇಂದ್ರೀಕರಿಸುತ್ತವೆ. ಮ್ಯಾಕ್ಯುಲಾ ಎಂದರೇನು? ಮ್ಯಾಕ್ಯುಲಾ ನಿಮ್ಮ ತೀಕ್ಷ್ಣವಾದ ಕೇಂದ್ರ ದೃಷ್ಟಿಯನ್ನು ನಿಯಂತ್ರಿಸುತ್ತದೆ. ಮ್ಯಾಕ್ಯುಲಾವನ್ನು ಓದಲು, ಮುಖಗಳನ್ನು ಗುರುತಿಸಲು ಮತ್ತು ವಾಹನ ಚಾಲನೆ ಮಾಡಲು ಬಳಸಲಾಗುತ್ತದೆ. ಓದುವುದರಲ್ಲಿ ಸಮಸ್ಯೆ, ವಾಹನ ಚಾಲನೆಯಲ್ಲಿ ಸಮಸ್ಯೆ, ಮುಖಗಳನ್ನು ಗುರುತಿಸುವುದರಲ್ಲಿ ಸಮಸ್ಯೆ ಇವು ARMD ಅನ್ನು ಸೂಚಿಸಬಹುದು. 50 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನವರಲ್ಲಿ ದೃಷ್ಟಿ ನಷ್ಟಕ್ಕೆ ARMD ಪ್ರಮುಖ ಕಾರಣವಾಗಿದೆ. ARMDಯ ಲಕ್ಷಣಗಳು. ARMD ಕೇಂದ್ರ ದೃಷ್ಟಿಯನ್ನು ಪರಿಣಾಮ ಬೀರುತ್ತದೆ. ಮಸುಕಾದ ದೃಷ್ಟಿ, ನೇರ ರೇಖೆಗಳು ತರಂಗಾಕಾರವಾಗಿ ಕಾಣುತ್ತವೆ. ನೀವು ನೋಡುವ ಮಧ್ಯದಲ್ಲಿ ಕಪ್ಪು ಚುಕ್ಕೆ ಕಾಣುತ್ತದೆ. ARMDಯ ಅಪಾಯಕಾರಿ ಅಂಶಗಳು: ವಯಸ್ಸು, ಧೂಮಪಾನ, ಅಧಿಕ ರಕ್ತದೊತ್ತಡ, ಕಳಪೆ ಆಹಾರ, UV ಕಿರಣಗಳ ಒಡ್ಡುವಿಕೆ, ಕುಟುಂಬದ ಇತಿಹಾಸ. ARMDಯ ಪ್ರಕಾರಗಳು. ARMD ಎರಡು ರೂಪಗಳಲ್ಲಿ ಕಂಡುಬರುತ್ತವೆ. ಎರಡೂ ಪ್ರಕಾರಗಳು ಕೇಂದ್ರ ದೃಷ್ಟಿಯನ್ನು ದುರ್ಬಲಗೊಳಿಸುತ್ತವೆ ಮತ್ತು ಮ್ಯಾಕ್ಯುಲಾವನ್ನು ಹಾನಿಗೊಳಿಸುತ್ತವೆ. ಆದರೆ ಪರಿಧಿಯ ದೃಷ್ಟಿ ಸಾಮಾನ್ಯವಾಗಿ ಹಾಗೆ ಉಳಿಯುತ್ತದೆ. ಹೆಚ್ಚು ವಿಶಿಷ್ಟವಾದ ಆವೃತ್ತಿಯಾದ ಡ್ರೈ ARMD ಮ್ಯಾಕ್ಯುಲಾ ಕ್ರಮೇಣ ತೆಳುವಾಗಲು ಕಾರಣವಾಗುತ್ತದೆ, ಏಕೆಂದರೆ ರೆಟಿನಾದ ಕೆಳಗೆ ಡ್ರೂಸೆನ್ ಎಂದು ಕರೆಯಲ್ಪಡುವ ಸಣ್ಣ ಹಳದಿ ನಿಕ್ಷೇಪಗಳ ಸಂಗ್ರಹ. ಆರ್ದ್ರ ARMD ವೇಗವರ್ಧಿತ ಮತ್ತು ಹೆಚ್ಚು ತೀವ್ರವಾದ ದೃಷ್ಟಿನಷ್ಟವನ್ನು ಉಂಟುಮಾಡುತ್ತದೆ. ಇಲಿಯ ಹಿಂದೆ ಅಸಹಜ ರಕ್ತನಾಳಗಳನ್ನು ಬೆಳೆಸುವ ಮೂಲಕ ದ್ರವ ಮತ್ತು ರಕ್ತವನ್ನು ಸಂಗ್ರಹಿಸುತ್ತದೆ. ಒಣ ARMDಯ ಯಾವುದೇ ಹಂತದಿಂದ ಆರ್ದ್ರ ARMD ಬೆಳವಣಿಗೆಯಾಗುತ್ತದೆ ಮತ್ತು ಕಣ್ಣಿನ ಹಿಂಭಾಗದಲ್ಲಿರುವ ಮ್ಯಾಕ್ಯುಲಾವನ್ನು ಅಸಹಜ ರಕ್ತನಾಳಗಳು ಗಾಯಗೊಳಿಸಿದಾಗ ಸಂಭವಿಸುತ್ತದೆ. ನೇತ್ರಶಾಸ್ತ್ರಜ್ಞರೊಂದಿಗೆ ನಿಯಮಿತ ಕಣ್ಣಿನ ತಪಾಸಣೆ ಬಹಳ ಮುಖ್ಯ. ನೀವು 50 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ ಅಥವಾ ARMDಯ ಕುಟುಂಬದ ಇತಿಹಾಸವನ್ನು ಹೊಂದಿದ್ದರೆ, ನಿಮ್ಮ ವೈದ್ಯರು ನಿಮ್ಮ ಕಣ್ಣುಗುಡ್ಡೆಯನ್ನು ವಿಸ್ತರಿಸಲು ಕಣ್ಣಿನ ಔಷಧಿಗಳನ್ನು ನೀಡುತ್ತಾರೆ. ARMDಗಾಗಿ ಆರಂಭಿಕ ಪತ್ತೆ ಮುಖ್ಯವಾಗಿದೆ. ARMDಯ ಚಿಕಿತ್ಸೆ.
ಶುಷ್ಕ ಎಆರ್ಎಂಡಿಗಾಗಿ ಲಭ್ಯವಿರುವ ಚಿಕಿತ್ಸೆಗಳು: AREDS2, ಲ್ಯೂಟಿನ್, ಜಿಯಾಜಾಂಥಿನ್ ಮತ್ತು ಒಮೆಗಾ-3 ಕೊಬ್ಬಿನಾಮ್ಲಗಳು. ಆರ್ದ್ರ ಎಆರ್ಎಂಡಿಗಾಗಿ ಆಂಟಿ-ವಿಇಜಿಎಫ್ ಇಂಜೆಕ್ಷನ್ಗಳು. ಆಂಟಿ-ವಿಇಜಿಎಫ್ ಇಂಜೆಕ್ಷನ್ಗಳನ್ನು ನೇರವಾಗಿ ಕಣ್ಣಿಗೆ ನೀಡಲಾಗುತ್ತದೆ. ಆಗಾಗ್ಗೆ, ಪ್ರತಿ ಕೆಲವು ವಾರಗಳಿಗೊಮ್ಮೆ ಅಸಹಜ ರಕ್ತನಾಳಗಳ ಸೇರಿಕೆಯನ್ನು ತಡೆಗಟ್ಟುವ ಮೂಲಕ ಆರ್ದ್ರ ಎಆರ್ಎಂಡಿಗೆ ಚಿಕಿತ್ಸೆ ನೀಡಲು ಆಂಟಿ-ವಿಇಜಿಎಫ್ ಇಂಜೆಕ್ಷನ್ಗಳು ಸಾಮಾನ್ಯವಾಗಿ ಚೆನ್ನಾಗಿ ಸಹಿಸಿಕೊಳ್ಳಲ್ಪಡುತ್ತವೆ. ನಿಮ್ಮ ಕಣ್ಣುಗಳನ್ನು ಕಾಳಜಿ ವಹಿಸುವ ಮೂಲಕ ಎಆರ್ಎಂಡಿಯೊಂದಿಗೆ ಬದುಕುವುದು.
ನಿಮ್ಮ ಕಣ್ಣುಗಳ ರಕ್ಷಣೆಗಾಗಿ ಮಾಹಿತಿ ಪಡೆದುಕೊಳ್ಳಿ. ನಿಮ್ಮ ವೈದ್ಯರ ಸಲಹೆಗಳನ್ನು ಅನುಸರಿಸಿ.
ತಡೆಗಟ್ಟುವ ಕ್ರಮಗಳು: ನಿಮ್ಮ ಕಣ್ಣುಗಳನ್ನು ರಕ್ಷಿಸಲು ಆಂಟಿಆಕ್ಸಿಡೆಂಟ್ಗಳು, ಸಮುದ್ರಾಹಾರ ಮತ್ತು ಎಲೆಗಳ ತರಕಾರಿಗಳು ಹೆಚ್ಚಿರುವ ಆಹಾರವನ್ನು ಸೇವಿಸಿ. ನಿಮ್ಮ ರಕ್ತದೊತ್ತಡವನ್ನು ನಿಯಂತ್ರಿಸಿ. ಯುವಿ ಕಿರಣಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಹೊರಗೆ ಸನ್ಗ್ಲಾಸ್ ಧರಿಸಿ. ಆಂಬ್ಲರ್ ಗ್ರಿಡ್ನೊಂದಿಗೆ ಮನೆಯಲ್ಲಿ ದೃಷ್ಟಿ ಬದಲಾವಣೆಯನ್ನು ಪತ್ತೆಹಚ್ಚಿ. ಧೂಮಪಾನ ಬಿಟ್ಟುಬಿಡಿ. ದೃಷ್ಟಿಯಲ್ಲಿ ಹಠಾತ್ ಬದಲಾವಣೆಗಳನ್ನು ಎಂದಿಗೂ ಕಡೆಗಣಿಸಬೇಡಿ. ತಕ್ಷಣ ಸಂಪರ್ಕಿಸಿ. ಇಂದೇ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ನೀವು 50 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನವರಾಗಿದ್ದರೆ ಅಥವಾ ದೃಷ್ಟಿ ಸಮಸ್ಯೆಗಳಿದ್ದರೆ ಸಮಗ್ರ ಕಣ್ಣಿನ ಪರೀಕ್ಷೆ ಮಾಡಿಸಿಕೊಳ್ಳಿ. ನಿಮ್ಮ ದೃಷ್ಟಿಯನ್ನು ರಕ್ಷಿಸಿ. ಎಆರ್ಎಂಡಿಯನ್ನು ಆರಂಭದಲ್ಲೇ ಪತ್ತೆಹಚ್ಚಿ.